ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಕಾರಣ ಏನು ಅಂತಂದರೆ, ಇವತ್ತು I C D S ಯೋಜನೆ ಹುಟ್ಟಿ ಐವತ್ತು ವರ್ಷ ಆಯಿತು. ಐವತ್ತು ವರ್ಷ ಆದರೂ ಕೂಡ ಇವತ್ತು ನಾವು ಕನಿಷ್ಠ ಕನಿಷ್ಠ ನಮಗೇನು ಪ್ರತಿದಿನ ನಮ್ಮ ಸಂಸಾರ ನಡೆಯೋಕ್ಕೆ ಅಥವಾ ಮಕ್ಕಳ ಪೋಷಣೆ ಮಾಡೋಕ್ಕೆ ಕೂಡ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಅಂಗನವಾಡಿ ವರ್ಕರ್ಸ್ ಇದ್ದಾರೆ. ಐವತ್ತು ವರ್ಷ ಆದರೂ ಕೂಡ ಇವತ್ತು ಕನಿಷ್ಠ ವೇತನ ಕೊಡೋ ಮಟ್ಟದಲ್ಲಿ ಸರ್ಕಾರಗಳಿಲ್ಲ ಸರ್. ಇವತ್ತು ಮೊನ್ನೆ ಸರ್ಕಾರಗಳು ಇವತ್ತು ಏನು ಇದಕ್ಕೆ ಬರೋಕ್ಕೆ, ಆಡಳಿತಕ್ಕೆ ಬರೋಕ್ಕೆ ಮೊದಲು ಚುನಾವಣಾ ಘೋಷಣೆ ಆಗಿ ಹದಿನೈದು ಸಾವಿರ ರೂಪಾಯಿ ಕನಿಷ್ಠ ವೇ ಇದು ವೇತನ ಕೊಡ್ತಾರೆ. ಪ್ರತಿ ತಿಂಗಳು ಕೊಡಲಿಲ್ಲ ಅಂತಂದರೆ ಅವರು ನಾವೆತ್ತ ಆಚೆಗೆ ಹಾಕ್ತೀವಿ ಅಂತಾರೆ, ಅಂಗನವಾಡಿ ಸಾಮಾನುಗಳನ್ನ ಎತ್ತಿ ಆಚೆ ಹಾಕ್ತೀವಿ ಅಂತಾರೆ. ಇಂಥ ಸಂದರ್ಭದಲ್ಲಿ ಪ್ರತಿಯೊಂದು ನಾವು ಕೈಯಿಂದ ಬರ್ಸುವಂಥ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಸರ್ಕಾರ ಘೋಷಣೆ ಮಾಡಿತ್ತು ಹದಿನೈದು ಸಾವಿರ ಗ್ಯಾರಂಟಿ, ಆರನೇ ಗ್ಯಾರಂಟಿ ಇವತ್ತು ರಿಲೀಸ್ ಮಾಡಬೇಕು. ಮತ್ತು ನಾವು ಗ್ರ್ಯಾಜುಟಿ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸುಪ್ರೀಂ ಕೋರ್ಟು ಒಂದು ಆದೇಶ ಮಾಡ್ತು, ಗ್ರ್ಯಾಜುಟಿಯನ್ನು ಕೊಡಬೇಕು ಅಂತ. ಆದರೆ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಹೋರಾಟಕ್ಕೆ ಕೂತಂಥ ಸಂದರ್ಭದಲ್ಲಿ ಇವತ್ತು ಆದೇಶ ಮಾಡಿದ್ದಾರೆ ಕೊಡ್ತೀವಿ ಅಂತ. ಆದರೆ ಇದುವರೆಗೂ ಕೂಡ ಬಜೆಟ್ ರಿಲೀಸ್ ಮಾಡಿಲ್ಲ. ನಲವತ್ತು ಕೋಟಿ ಹಣವನ್ನು ಆರ್ಥಿಕ ಇಲಾಖೆಗೆ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದನೇ ತಾರೀಕಿಂದ ಗ್ರ್ಯಾಜುಟಿಯನ್ನು ಕೊಡ್ತೀವಿ ಅಂತ ಆ ಹಣವನ್ನು ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಕೂಡಲೇ ಹಣ ಬಿಡುಗಡೆ ಮಾಡಬೇಕು. ಮತ್ತು ಇಲ್ಲಿ ಲೋಕಲಲ್ಲೂ ಕೂಡ ಸುಮಾರು ಸಮಸ್ಯೆಗಳಿದ್ದಾವೆ. ಇವತ್ತು ಆಹಾರ ಇರ್ಬೋದು, ಅದೆಲ್ಲ ಕೂಡ ತುಂಬ ಕೆಳಮಟ್ಟದ್ದು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಮಕ್ಕಳು ತಿನ್ನಲಾರದಂಥ ಆಹಾರ ಪದಾರ್ಥಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಸರಿ ಮಾಡಬೇಕು. ಮತ್ತು ಆರನೇ ಗ್ಯಾರಂಟಿಯನ್ನು ಹದಿನೆಂಟರಲ್ಲಿ ನಮಗೆ ವೇತನವನ್ನು ಹೆಚ್ಚು ಮಾಡಿದಂಥದ್ದು, ಗೌರವಧನವನ್ನು ಎರಡು ಸಾವಿರದ ಹದಿನೆಂಟರಿಂದ ಕೂಡ ಒಂದು ಸಿಂಗಲ್ ಪೈಸೆ ಕೂಡ ಹೆಚ್ಚು ಮಾಡದೆ ಇವತ್ತು ನಾ ಎಲ್ಲ ಕೆಲಸವನ್ನು ಕೂಡ ನಮ್ಮ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ಕೆ ಅಂದರೆ ನಮ್ಮ ಇಲಾಖೇತರ ಕೆಲಸಗಳು, ಇಲಾಖೆ ಕೆಲಸಗಳೆಲ್ಲ ಇಲಾಖೇತರ ಕೆಲಸಗಳು, ಚುನಾವಣೆ ಕೆಲಸ ಇರ್ಬೋದು, ಮತ್ತು ಈ ಮಾತೃವಂದನಾ ಕೆಲಸ ಇರ್ಬೋದು, ಈ ಬೇರೆ ಬೇರೆ ರೀತಿಯಾಗಿರುವಂಥ ಆರೋಗ್ಯ ಪೌಷ್ಟಿಕ ಶಿಬಿರದ ಸರ್ವೆಗಳಿರ್ಬೋದು, ಈ ಎಲ್ಲವನ್ನೂ ಕೂಡ ಮಾಡ್ ಮಾಡಿಸ್ತಾ ಇದ್ದಾರೆ. ಆದರೆ ಒಂದು ಸಿಂಗಲ್ ಪೈಸೆ ಹಣ ಹೆಚ್ಚು ಮಾಡಿಲ್ಲ. ಇವತ್ತು ಬಜೆಟಲ್ಲೂ ಕೂಡ ಪ್ರತಿ ವರ್ಷ ಕೂಡ ಕಡಿತ ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ಇವತ್ತು ಆರು ತಿಂಗಳಾದರೂ, ಮೊನ್ನೆ ಲಾಸ್ಟ್ ಮಂತ್ವರೆಗೂ ಕೂಡ ಬಜೆಟ್ ರಿಲೀಸೇ ಆಗಿರಲಿಲ್ಲ. ನಾಲ್ಕು ತಿಂಗಳಿಂದ ಒಂದೇ ಒಂದು ಸಿಂಗಲ್ ಪೈಸೆ ಗೌರವಧನ ಇಲ್ಲದೆ ನಾವು ಕೆಲಸ ಮಾಡ್ತಾ ಇದ್ವಿ. ಇವತ್ತು ಗೌರವಧನದ ಒಟ್ಟಿಗೆ ಇವತ್ತು ನಾವೇ ಕೇಂದ್ರದಲ್ಲಿ ಬೇಕಾಗಿರುವಂಥ ಮೂಲಭೂತ ಸೌಲಭ್ಯಗಳು ಇರ್ಬೋದು, ಅಥವಾ ಮೊಟ್ಟೆ ಇರ್ಬೋದು, ಅಥವಾ ತರಕಾರಿ ಇರ್ಬೋದು, ಎಲ್ಲವನ್ನೂ ಕೂಡ ನಾವು ಕೈಯಿಂದಲೇ ಕೊಟ್ಟು ಮಾಡಬೇಕಾಗಿದೆ.
ಅದು ಮಕ್ಕಳಿಗೆ ಮೂರು ದಿನ ರವೆ, ಮೂರು ದಿನ ಅಕ್ಕಿ ಅಂತೇಳಿ ಕೊಡ್ತಿದ್ದಾರೆ. ಆ ರವೆಯಲ್ಲಿ ತುಂಬ ಹುಳ, ಕಲ್ಲು ಎಲ್ಲ ಇರುತ್ತೆ. ಆಮೇಲೆ ನಮ್ಮ ಆಹಾರ ಪದ್ಧತಿ, ನಮ್ಮ ವಲಯವಾರು, ನಮ್ಮ ಹಳ್ಳಿ ಮಟ್ಟದಲ್ಲಿ ಆ ಥರದ ಆಹಾರ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ಆ ಮಕ್ಕಳ ಪೇರೆಂಟ್ಸು ಫಲಾನುಭವಿಗಳು ತಿಂತ ತಿನ್ನಲ್ಲ, ನಮ್ಮ ಮಕ್ಕಳು ಹೊಟ್ಟೆ ನೋವುತ್ತೆ ಆ ರವೆ ಅಂತೇಳಿ ಗಲಾಟೆ ಮಾಡ್ತಾರೆ. ಹಾಗಾಗಿ ಪಾಪ ಮಕ್ಕಳನ್ನ ನಾವು ಬೆಳಗ್ಗೆ ಒಂಬತ್ತುವರೆಯಿಂದ ನಾಲ್ಕು ಗಂಟೆವರೆಗೂ ಕೇಂದ್ರದಲ್ಲಿ ಇರಿಸ್ಕೋಬೇಕು ಅಂದರೆ ಅವ್ರಿಗೆ ಇಷ್ಟ ಆಗುವಂಥ ನಮ್ಮ ವಲಯವಾರು ಪದ್ಧತಿಯಲ್ಲಿ ಯಾವ ಆಹಾರ ಇದೆ ಅದು ಕೊಟ್ಟರೆ ಮಕ್ಕಳಿಗೆ ಉತ್ತಮ ಅಂತೇಳಿ ನಾವು ಸುಮಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ ಹೋರಾಟಗಳಲ್ಲಿ. ಆದ್ರೂ ಅದು ಸರ್ಕಾರ ಗಮನ ಹರಿಸಲಿಲ್ಲ. ಹಾಗಾಗಿ ಮತ್ತೆ ಈಗ ನಾವು ಈಗೇನು ಆರನೇ ಗ್ಯಾರಂಟಿ ಅಂತ ಹೇಳಿದ್ವಲ್ಲ, ಆ ಐದು ಗ್ಯಾರಂಟಿಗಳು ಈಗ ಆಲ್ರೆಡಿ ಸರ್ಕಾರದ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರದವರೇ ಹೇಳಿದ್ದು, ಅದು ಐದೂ ಜಾರಿಯಲ್ಲಿದೆ. ಆರನೇ ಗ್ಯಾರಂಟಿ ನಮ್ಮದೇನೆ, ಅಂಗನವಾಡಿ ನೌಕರರಿಗೆ ಹದಿನೈದು ಸಾವಿರ ರೂಪಾಯಿ ನಮ್ಮ ಸರ್ಕಾರ ಬಂದರೆ ಕೈ ಸರ್ಕಾರ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು ಅವರೇನೆ. ಆದರೂ ಈಗ ಸರ್ಕಾರ ರಚನೆಯಾಗಿ ಎರಡು ವರ್ಷಗಳಾಗ್ತಾ ಇದೆ, ಕಾದು ನೋಡಿದ್ವಿ, ಈವರೆಗೂ ಕೊಡಲಿಲ್ಲ. ಅದು ಈ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು, ಬರುವ ಬಜೆಟಲ್ಲಿ ನಮಗೆ ತೆಗಿಬೇಕು ಅಂತೇಳಿ ಕೂಡ ಒಂದು ಹದಿನೈದು ಸಾವಿರ ರೂಪಾಯಿ ನೀವೇ ಹೇಳಿರೋ ಒಂದು ಆರನೇ ಗ್ಯಾರಂಟಿಯನ್ನು ನಮ್ಗೆ ಜಾರಿ ಮಾಡಬೇಕು ಅಂತೇಳಿ ಈಗ ಹದಿನೇಳು ಹದಿನೆಂಟು ಬೇ ಹೋರಾಟದಲ್ಲಿ ಬೇಡಿಕೆ, ಮೊದಲನೇ ಬೇಡಿಕೆ ಆಗಿತ್ತು.